ನಮಸ್ಕಾರ. ನಾನು ಎವ್ರಿ ಟೈಮ್ ರೇಷನ್ ಕಾರ್ಡ್ ಬಗ್ಗೆ ವಿಡಿಯೋನ ಮಾಡಿದಾಗ ತುಂಬಾ ಜನ ತುಂಬಾ ತರ ಕ್ವಶನ್ಸ್ಗಳನ್ನ ಹಾಕ್ತೀರಾ. ವಿಡಿಯೋದಲ್ಲಿ ಸಂಪೂರ್ಣವಾಗಿ ಆಲ್ಮೋಸ್ಟ್ ನಿಮ್ಮೆಲ್ಲರ ಡೌಟ್ಸ್ನ ಕ್ಲಿಯರ್ ಮಾಡಿರ್ತೀನಿ. ಬಟ್ ಇನ್ನೂ ಸಹ ತುಂಬಾ ಜನ ಕಮೆಂಟ್ಸ್ ಅಲ್ಲಿ ತಿಳಿಸ್ತಾ ಇರ್ತೀರಾ. ಸೊ ಇವತ್ತು ನಿಮ್ಮ ಕಾಮೆಂಟ್ಗಳಿಗೆ ರೇಷನ್ ಕಾರ್ಡ್ ವಿಚಾರವಾಗಿ ಮಾತ್ರ ಮಾತಾಡ್ತೀನಿ, ಬೇರೆ ಯಾವುದು ಮಾತಾಡಲ್ಲ. ರೇಷನ್ ಕಾರ್ಡ್ಗೆ ಬಂದಿರುವಂತ ಡೌಟ್ಗಳಿಗೆ, ನೀವು ಹಾಕಿರುವಂತ ಕಮೆಂಟ್ಗಳಿಗೆ ಉತ್ತರ ಕೊಡುವಂತ ಪ್ರಯತ್ನ ಇದಾಗಿರುತ್ತೆ. ಸೊ ನಿಮ್ಮ ಕಮೆಂಟ್ಗಳಿಗೂ ಕೂಡ ನಾನು ಇವಾಗ ಉತ್ತರ ಕೊಡ್ಬೋದು. ಸೊ ಯಾರ ಕಮೆಂಟ್ ಬೇಕಾದ್ರೂ ಆಗಿರ್ಬೋದು. ದಯವಿಟ್ಟು ವಿಡಿಯೋನ ನೋಡಿ, ಎಲ್ಲಾದ್ರ ಬಗ್ಗೆ ಕ್ಲಾರಿಫಿಕೇಶನ್ ತಗೊಳ್ಳಿ. ಪದೇ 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 ಡೌಟ್ಗಳನ್ನ ನೀವು ಕ್ರಿಯೇಟ್ ಮಾಡ್ಕೋಬೇಡಿ, ನಮಗೂ ಕ್ರಿಯೇಟ್ ಮಾಡ್ಸಕ್ ಹೋಗ್ಬೇಡಿ. ಕಂಪ್ಲೀಟ್ ಆಗಿ ವಿಡಿಯೋನ ನೋಡಿದ್ರೆ ಎಲ್ ಯಾರೆಲ್ಲ ಡೌಟ್ಸ್ ಕೇಳಿದರೆ ಎಲ್ಲರಿಗೂ ಉತ್ತರನ ಈ ವಿಡಿಯೋದಲ್ಲಿ ನಾನು ಕೊಡ್ತಾ ಹೋಗ್ತೀನಿ. ಚಾನೆಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪ್ರತಿನಿತ್ಯ ನಿಮಗೆ ಇನ್ಫಾರ್ಮೇಟಿವ್ ವಿಡಿಯೋಸ್ಗಳು ಬರ್ತಾ ಇರುತ್ತೆ. ಸೊ ಇವಾಗ ನನಗೆ <clears throat> ಒಬ್ರು ಕಮೆಂಟ್ ಹಾಕಿದ್ದಾರೆ, ಮೇಡಮ್ ಪ್ಲೀಸ್ ಪ್ಲೀಸ್ ರಿಪ್ಲೈ ಮಾಡಿ, ಸಸ್ಪೆಂಡ್ ರೇಷನ್ ಕಾರ್ಡ್ಗೆ ಅಪ್ಲೈ ಮಾಡಬಹುದಾ? ಸಸ್ಪೆಂಡ್ ಆಗಿರುವಂತ ರೇಷನ್ ಕಾರ್ಡ್. ಎಸ್, ಈಗ ಏನಾಗಿದೆ ಅಂದ್ರೆ ಈ ಒಂದು ಯೋಜನೆಗಳೆಲ್ಲ ಬಂದ್ಮೇಲೆ ಸರ್ಕಾರದವರು ಕಳೆದ ಒಂದು ಏಳೆಂಟು ತಿಂಗಳಿಂದ ಸ್ಟ್ರಿಕ್ಟ್ ಆಗಿ ಆಕ್ಷನ್ ತಗೊಂಡು ಎಲ್ಲ ರೇಷನ್ ಕಾರ್ಡ್ಗಳನ್ನ ಕ್ಯಾನ್ಸಲೇಷನ್ ಮಾಡಿದ್ದಾರೆ. ಅದ್ರ ಬಗ್ಗೆ ನಾನು ವಿವರಣೆನ ಕೊಡ್ತಾನೆ ಬರ್ತಾ ಇದ್ದೀನಿ. ಈ ಕ್ಯಾನ್ಸಲೇಷನ್ ಆದ್ಮೇಲೆ ಸರ್ಕಾರದವ್ರು ಏನ್ ಹೇಳಿದ್ದಾರೆ ಅಂತ ಅಂದ್ರೆ, ಈ ಕ್ಯಾನ್ಸಲೇಷನ್ ಆಗಿರೋರ್ದು ಅಂದ್ರೆ ನೀವು ಬಿ ಪಿ ಎಲ್ ಅಲ್ಲ, ಇಲ್ಲಿಗಲ್ ಡಾಕ್ಯುಮೆಂಟ್ಸ್ ನ ಕೊಟ್ಬಿಟ್ಟು ನೀವು B P L card holders ಆಗಿರ್ತೀರಾ, ಇಂಥವ್ರದನ್ನ ಗುರ್ತಿಡ್ದು ಅವರು ಕ್ಯಾನ್ಸಲೇಷನ್ ಮಾಡಿರೋದು. ಇಂಥವರಿಗೆ ಮತ್ತೊಮ್ಮೆ ರೇಷನ್ ಕಾರ್ಡ್ಗೆ ಅಪ್ಲಿಕೇಶನ್ ಹಾಕೋದಕ್ಕೆ ಅವಕಾಶನ ಕೊಡೋದಿಲ್ಲ ಅಂತ ಹೇಳಿದ್ದಾರೆ. ಬಟ್ ಇನ್ನೊಂದು ವಿಚಾರ ನೆನ್ಪಿಟ್ಕೊಳ್ಳಿ, ನೀವು ಕರೆಕ್ಟಾಗಿ B P L card holder ಅಥವಾ ಅಂತ್ಯೋದಯ ಕಾರ್ಡ್ ಹೋಲ್ಡರ್ ಆಗಿದ್ದೀರಾ, ಏನೋ ಮಿಸ್ಟೇಕ್ ಟೆಕ್ನಿಕಲ್ ಇಶ್ಯೂ ಆಗಿ ನಿಮ್ಮ ಕಾರ್ಡ್ ಕ್ಯಾನ್ಸಲ್ ಆಗಿ ಸಸ್ಪೆಂಡ್ ಆಗಿದೆ ಅಂತ ಅಂದ್ರೆ ಆಹಾರ ಇಲಾಖೆಗೆ ಡಾಕ್ಯುಮೆಂಟ್ಸ್ ಎತ್ಕೊಂಡೋಗಿ ಭೇಟಿ ನೀಡಿದ್ರೆ ನಿಮ್ಮ ಕಾರ್ಡ್ನ ಮತ್ತೆ ಆಕ್ಟಿವೇಟ್ ಮಾಡಿ ಕೊಡ್ತಾರೆ, ಸಸ್ಪೆಂಡ್ ಆಗಿರೋದನ್ನ ಆಕ್ಟಿವೇಟ್ ಮಾಡಿಕೊಡ್ತಾರೆ. ಇದ್ರ ಬಗ್ಗೆ ಕ್ಲಿಯರ್ ಕಟ್ ಆಗಿ ಸರ್ಕಾರದವರೇ ಹೇಳಿದ್ದಾರೆ, ಕೆ ಎಚ್ ಮುನಿಯಪ್ಪ ಅವರೇ ತಿಳಿಸ್ಕೊಟ್ಟಿದ್ದಾರೆ. ಸಸ್ಪೆಂಡ್ ಟೆಕ್ನಿಕಲ್ ಇಶ್ಯೂ ಇಂದ ಆಗಿದ್ರೆ ನಿಮ್ಮ ಕಾರ್ಡು ವಾಪಸ್ ಸಿಗುತ್ತೆ. ಬಟ್ ಇಲ್ಲಿಗಲ್ ಡಾಕ್ಯುಮೆಂಟ್ಸ್ ನ ಕೊಟ್ಟು ಸುಳ್ಳು ಹೇಳಿ ಬಿ ಪಿ ಎಲ್ ಅಂತ್ಯೋದಯ ಕಾರ್ಡ್ನ ಮಾಡಿಸ್ಕೊಂಡಿದ್ರೆ ನಿಮಗೆ ಮತ್ತೊಮ್ಮೆ ಅವಕಾಶ ಇರೋದಿಲ್ಲ. ಸೊ ನಿಮಗೆ ಕ್ಲಿಯರ್ ಆಗಿದೆ ಅಂತ ಭಾವಿಸ್ತಾ ಇದ್ದೀನಿ. ಸೊ ಅವಕಾಶ ಇರೋದಿಲ್ಲ. ನೆಕ್ಸ್ಟ್, A P L card ಯಾವಾಗ? ಅಯ್ಯೋ, A P L ration card ಬಗ್ಗೆ ಅಂತೂ ಸಿಕ್ಕಾಪಟ್ಟೆ ಕಮ್ಮಿ ನಮಗೆ ಇನ್ಫಾರ್ಮೇಶನ್ ಸಿಗುತ್ತೆ. ಯಾಕಂದ್ರೆ B P L Antyodaya card holders ಇರುವಷ್ಟು ನಮ್ಮ ಕರ್ನಾಟಕದಲ್ಲಿ ಎ ಪಿ ಎಲ್ ಕಾರ್ಡ್ ಹೋಲ್ಡರ್ಸ್ಗಳು ಇಲ್ಲ. ಎ ಪಿ ಎಲ್ ಕಾರ್ಡ್ ಹೋಲ್ಡರ್ಸ್ಗಳು ಇದ್ರೂ ಸಹ ಅದನ್ನ ಯುಟಿಲೈಸ್ ಮಾಡ್ಕೊಂತಾ ಇಲ್ಲ. ನಿಮಗೇನು ಫಿಫ್ಟಿ ಪರ್ಸೆಂಟ್ ಅಮೌಂಟ್ನ ಕೊಟ್ಟು ನಾವು ರೇಷನ್ನ ತಗೋಬೋದಲ್ವಾ, A P L card holders ಇದನ್ನ ಯುಟಿಲೈಸ್ ಮಾಡ್ಕೋತಿಲ್ಲ. ಹಾಗಾಗಿ ಯಾರೆಲ್ಲ ಯುಟಿಲೈಸ್ ಮಾಡ್ಕೊಂತಿಲ್ಲ ಎ ಪಿ ಎಲ್ ಕಾರ್ಡ್ಗಳನ್ನ ಕ್ಯಾನ್ಸಲೇಷನ್ ಮಾಡ್ತಾ ಇದ್ದಾರೆ. ಆಕ್ಟಿವಿಟಿನೇ ಇಲ್ಲ ಅಂದವ್ರದ್ದು ಎ ಪಿ ಎಲ್ ಕಾರ್ಡ್ನ ಕ್ಯಾನ್ಸಲ್ ಮಾಡಾಕಿದ್ದಾರೆ. ಸೊ ಹೊಸದಾಗಿ A P L ration card ಯಾವಾಗ ಅರ್ಜಿನ ಸಲ್ಸಕ್ಕೆ ಬಿಡ್ತಾರೆ ಅಂದ್ರೆ ಸದ್ಯದ ಮಟ್ಟದಲ್ಲಿ ಇಲ್ಲ. ಬಿ ಪಿ ಎಲ್ ಮತ್ತೆ ಎ ಪಿ ಎಲ್ ಎರಡಕ್ಕೂ ಸಹ ನಿಮ್ಗೆ ಅಪ್ಲಿಕೇಶನ್ಗೆ ಸದ್ಯದ ಮಟ್ಟದಲ್ಲಿ ಕೊಡ್ತಾ ಇಲ್ಲ. ಜೊತೆಗೆ ಅದ್ರ ಬಗ್ಗೆ ಅಪ್ಡೇಟ್ಸು ಇಲ್ಲ. ಬಂದು ಕೂಡಲೇ ನಾನು ವಿಡಿಯೋನ ಮಾಡ್ತೀನಿ, ದಯವಿಟ್ಟು ತಾಳ್ಮೆಯಿಂದ ಕಾಯಿರಿ. ನೆಕ್ಸ್ಟ್ ವಿಚಾರ, ನಾವು ಕೊಟ್ಟಿದ್ದೀವಿ ಹೆಲ್ತ್ ಎಮರ್ಜೆನ್ಸಿಗೆ, ಫಿಫ್ಟೀನ್ ಡೇಸ್ ಆಯಿತು, ಇನ್ನೂ ಸಿಕ್ಕಿಲ್ಲ. ಹದಿನೈದು ದಿನಗಳು ಆಗಿದ್ರೂ ಸಹ ನಿಮಗೆ ರೇಷನ್ ಕಾರ್ಡ್ ಸಿಕ್ಕಿಲ್ಲ ಅಂದ್ರೆ ದಯವಿಟ್ಟು ಅಕ್ನಾಲೆಜ್ಮೆಂಟ್ ಲೆಟರ್ನ ಕೊಟ್ಟಿರ್ತಾರಲ್ಲ, ಅಕ್ನಾಲೆಜ್ಮೆಂಟ್ ಲೆಟರ್ ಇಟ್ಕೊಂಡು ಆಹಾರ ಇಲಾಖೆಗೆ ಭೇಟಿ ನೀಡಿ, ಇಲ್ಲ ಅಂದ್ರೆ ಬೆಂಗಳೂರು ಒನ್ನಿಗೆ ಭೇಟಿ ನೀಡಿ. ನಿಮ್ಮ ಒಂದು ರೇಷನ್ ಕಾರ್ಡ್ ಪರಿಸ್ಥಿತಿ ಅಂದ್ರೆ ಪೆಂಡಿಂಗ್ ಅಲ್ಲಿ ಇದೆಯಾ, ಪ್ರೋಸೆಸ್ ಅಲ್ಲಿ ಇದೆಯಾ ಅಥವಾ ಪ್ರೋಸೆಸ್ ಆಗಿದೆಯಾ, ಯಾವ ಒಂದು ಪರಿಸ್ಥಿತಿಯಲ್ಲಿದೆ ಅಂತ ಹೇಳಿ ನಿಮಗೆ ಬೆಂಗಳೂರು ಒನ್ ಕರ್ನಾಟಕ ಒನ್ನಲ್ಲಿ ಚೆಕ್ ಮಾಡ್ತಾರೆ. ಇಲ್ಲ ನಾನು ಡೈರೆಕ್ಟ್ ಆಗಿ ಆಹಾರ ಇಲಾಖೆಗೆ ಹೋಗ್ತೀನಿ ಅಂದ್ರೆ ಕೊಟ್ಟಿರೋ ಅಕ್ನಾಲೆಜ್ಮೆಂಟ್ನ ತಗೊಂಡು ಆಹಾರ ಇಲಾಖೆಗೆ ಹೋಗಿ ಈ ತರ ಫಿಫ್ಟೀನ್ ಡೇಸ್ ಆಯ್ತು ಹೆಲ್ತ್ ಎಮರ್ಜೆನ್ಸಿ ಕಾರ್ಡ್ ಅಪ್ಲಿಕೇಶನ್ ಹಾಕಿರೋದು, ದಯವಿಟ್ಟು ಕಾರ್ಡ್ನ ಕೊಡಿ ಅಂತ ಹೇಳಿದ್ರೆ ಕ್ರಾಸ್ ಚೆಕ್ ಮಾಡಿಬಿಟ್ಟು ಕಾರ್ಡ್ನ ನಿಮ್ಗೆ ಕೊಡ್ತಾರೆ. ಸೊ ಬಂದೇ ಇಲ್ಲ ಅಂತ ಅಂದ್ರೆ ದಯವಿಟ್ಟು ಆಹಾರ ಇಲಾಖೆಗೆ ಭೇಟಿ ನೀಡೋದು ಒಂದು ಸತಿ ಒಳ್ಳೇದು. ಯಾಕಂದ್ರೆ ನಾವಿಲ್ಲಿ ಕಾಯ್ತಾ ಕೂತಿರ್ತೀವಿ, ಬಟ್ ಅಲ್ಲಿ ಬಂದಿರಲ್ಲ, ಅಥವಾ ಅಲ್ಲೇನಾದ್ರೂ ಟೆಕ್ನಿಕಲ್ ಇಶ್ಯೂಸ್ ಆಗಿರ್ಬೋದು, ಅಥವಾ ಡಾಕ್ಯುಮೆಂಟ್ ವೆರಿಫಿಕೇಶನ್ ಸರಿಯಾಗಿ ಆಗದೆ ಇರ್ಬೋದು, ಎಲ್ಲಾ ರೀತಿ ಸಮಸ್ಯೆ ಇರುತ್ತೆ. ಒಂದು ಬಾರಿ ಆಹಾರ ಇಲಾಖೆಗೆ ಭೇಟಿ ನೀಡಿ, ಜೊತೆಗೆ ಬೆಂಗಳೂರು ಒನ್ಗೂ ಹೋಗಿ ಕ್ರಾಸ್ ಚೆಕ್ ಮಾಡಿಸ್ಕೊಂಬನ್ನಿ. ಸೊ B P L ration ಕಾರ್ಡ್ಗಾಗ್ಲಿ A P L ration ಕಾರ್ಡ್ಗಾಗ್ಲಿ ಈಗ ಸದ್ಯದ ಮಟ್ಟದಲ್ಲಿ ಅಪ್ಲಿಕೇಶನ್ಸ್ ಓಪನ್ ಇಲ್ಲ. ಇ ಕೆ ವೈ ಸಿಗೆ ಲಾಸ್ಟ್ ಡೇಟು ಆಲ್ರೆಡಿ ಮಾರ್ಚಲ್ಲಿ ಇತ್ತು, ಅದು ಕೂಡ ಕ್ಲೋಸ್ ಆಗಿದೆ. ಇ ಕೆ ವೈ ಸಿಗೂ ಅವಕಾಶ ಇಲ್ಲ, ತಿದ್ದುಪಡಿಗೂ ಅವಕಾಶ ಇಲ್ಲ, ಎಲ್ಲಾನು ಕ್ಲೋಸ್ ಆಗಿದೆ. ಮಾರ್ಚ್ ತಿಂಗಳಲ್ಲೇ ಪ್ರತಿಯೊಂದನ್ನು ಕ್ಲೋಸ್ ಆಯಿತು. ಏಪ್ರಿಲ್ ಅಲ್ಲಿ ಯಾವುದೇ ಅಪ್ಡೇಟ್ಸ್ಗಳು ಇಲ್ಲ. ಅಪ್ಡೇಟ್ಸ್ ಬಂದ್ಮೇಲೆ ನಾನು ವಿಡಿಯೋನ ಮಾಡಿ ಹಾಕ್ತೀನಿ. ಸೊ ನೀವು ಕೇಳಿರುವಂತ ಪ್ರಶ್ನೆಗಳಿಗೆ ಉತ್ತರ ಸಿಕ್ಕಿದೆ ಅಂತ ಭಾವಿಸ್ತಾ ಇದ್ದೀನಿ. ಸೊ ಸಿಕ್ಕಿದ್ರೆ ಕಮೆಂಟ್ ಅಲ್ಲಿ ತಿಳಿಸಿ, ಇನ್ನೂ ಡೌಟ್ ಇದ್ರು ತಿಳಿಸಿ, ಅದಕ್ಕೆ ಉತ್ತರ ಕೊಡುವಂತ ಪ್ರಯತ್ನ ಖಂಡಿತ ಮಾಡ್ತೀನಿ. ಸೊ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ಸಿಗೋಣ ಮತ್ತೊಂದು ವಿಡಿಯೋದೊಂದಿಗೆ. ನಮಸ್ಕಾರ.